ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಹೊಸ ವೀಕ್ಷಕರಾಗಿದ್ರೆ ಈ ಕೂಡಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಮತ್ತೆ ವಿಡಿಯೋ ಕೆಳಗಡೆ ಜಾಯಿನ್ ಅನ್ನುವ ಬಟನ್ ಇದೆ, ಅದನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಎಲ್ಲರೂ ಕೂಡ ಹೊಸ ಸಬ್ಸ್ಕ್ರೈಬರ್ ಇರ್ಬೋದು, ಹಳೆ ಸಬ್ಸ್ಕ್ರೈಬರ್ ಇರ್ಬೋದು. ಆ ಜಾಯಿನ್ ಬಟನ್ ಒತ್ತಿದಾಗ ನಮ್ಮ ಚಾನಲ್ಗೆ ಮೆಂಬರ್ ಆಗ್ತೀರಾ. ಅಂದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ ಮತ್ತು live ಅನ್ನ ಎಂಜಾಯ್ ಮಾಡ್ಬೋದು. ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಿರುವಂತಹ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದ ಒಂಬತ್ತರಿಂದ ಹತ್ತು ಅದೃಷ್ಟಶಾಲಿ ವಿಜೇತರಿಗೆ ಅಪರೂಪದ ಲಕ್ಷ್ಮಿ ಆಕರ್ಷಣೆ ಬೇರೆ ಸಿಗುತ್ತೆ. ನೀವು ಈ ಅದೃಷ್ಟಶಾಲಿ ವಿಜೇತರಾಗಿ ಹೊರಹೊಮ್ಮಬೇಕು ಅಂದ್ರೆ ಈಗಲೇ ಕಮೆಂಟ್ ಮಾಡ್ತಾ ಬನ್ನಿ. ಹಾಗೆ ವಿಡಿಯೋವನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಸಂಬಂಧಿಕರು ಬಳಗಕ್ಕೆ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ನಿಮ್ಮ ಜೀವನವನ್ನೇ ಬದಲಿಸಬಲ್ಲಂತ ವಿಡಿಯೋ. ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯ ಅತ್ಯಂತ ಕುತೂಹಲಕಾರಿಯಾಗಿದೆ. ನಾವು ನಮ್ಮ ಹೊಕ್ಕಳಿಗೆ ಇದೊಂದು ವಸ್ತುವನ್ನ ಹಚ್ಚಿದರೆ ಸಾಕು, ಜೀವನದಲ್ಲಿ ಅದೆಂತಹ ಬದಲಾವಣೆ, ಅದೆಂತಹ ಅದೃಷ್ಟ, ಅದೆಂತಹ ಹಣ, ಕೀರ್ತಿ, ಸನ್ಮಾನ, ಮಂಗಳ ಕಾರ್ಯ, ಒಂದ ಎರಡ ಅದ್ಭುತ ಬದಲಾವಣೆ ಕಾಣ್ತೀವಿ ಜೀವನದಲ್ಲಿ. ಆ ವಸ್ತು ಯಾವುದು, ಯಾವ ವಾರ ವಸ್ತುವನ್ನ ನಮ್ಮ ಹೊಕ್ಕಳಿಗೆ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಯಾವ ಮಂತ್ರ ಹೇಳಬೇಕು ಎನ್ನುವ ರಹಸ್ಯ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಒಂದೆರಡು ಅನೌನ್ಸ್ಮೆಂಟ್ ಇದೆ ವೀಕ್ಷಕರೇ, ಅದನ್ನ ಕೇಳಿಬಿಟ್ಟು ಸಂಚಿಕೆಯನ್ನು ಆರಂಭ ಮಾಡ್ತೀನಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ನಿದ್ರಾಹೀನತೆ ಬಹಳ ದೊಡ್ಡ ಸಮಸ್ಯೆಯಾಗಿ ಎಲ್ಲರನ್ನ ಕಾಡ್ತಾ ಇದೆ. ನಿದ್ರಾಹೀನತೆ ಏನಾಗುತ್ತೆ ಅಂತಂದ್ರೆ, ಆ ಆ ನಿದ್ರಾಹೀನತೆ ಅನ್ನೋದೊಂದಿತ್ತು ಅಂದ್ರೆ ನೆಕ್ಸ್ಟ್ ಡೇ ನಮಗೆ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲ್ಲ. ನೆಕ್ಸ್ಟ್ ಡೇ ನಮಗೆ ಯಾವುದೇ ಕೆಲಸದಲ್ಲೂ ನಮಗೆ ಏಳಿಗೆ ಪ್ರಗತಿ ಏನೂ ಇರೋದಿಲ್ಲ. ತಕ್ಷಣ ಆಯುರ್ವೇದ ಆಸ್ಪತ್ರೆ, industrial suburb, Yeshwanthpur, Bangalore, near Mysore Sandal metro station ಹತ್ರ ಇದೆ. ಇಲ್ಲಿ ನೀವು ಒಂದು ಸಲ ಭೇಟಿ ಕೊಟ್ರೆ ನಿದ್ರಾಹೀನತೆಯ ಸಂಬಂಧ ಏನಾದರೂ ಬಳಲ್ತಾ ಇದ್ರೆ, ವಾತ, ಪಿತ್ತ, ಕಫ ಇದು ಇಂಬ್ಯಾಲೆನ್ಸ್ ಆಗಿದ್ರೆ ನಿದ್ರಾಹೀನತೆಯ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ನಾಡಿ ಪರೀಕ್ಷೆಯನ್ನ ಮಾಡಿಬಿಟ್ಟು ವೈದ್ಯರು ನಿಮ್ಮ ಸಮಸ್ಯೆಯನ್ನ ಅರ್ಥ ಮಾಡಿಕೊಂಡು ತಕ್ಷಣದಲ್ಲಿ ಚಿಕಿತ್ಸೆ ಕೊಡ್ತಾರೆ.
ಅದೇ ರೀತಿ ಕಸ್ಟಮೈಸ್ಡ್ ಮೆಡಿಸಿನ್ಸ್ ಇರುತ್ತೆ. ಒಂದು ಸಾರಿ ನೀವೇನಾದ್ರೂ ನಿದ್ರಾಹೀನತೆಯಿಂದ ಬಳಲ್ತಾ ಇದ್ರೆ ಇಲ್ಲಿಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೋಬಹುದು. ಕರ್ನಾಟಕದಾದ್ಯಂತ ಯಾವ ಸ್ಥಳದಲ್ಲಿದ್ರೂ ಕೂಡ ದೂರವಾಣಿ ಕರೆ ಮಾಡಿ, ಇವರು ನಿಮ್ಮ ಕರೆಗೆ ಸ್ಪಂದಿಸ್ತಾರೆ. ನೋಡಿ, ಈ ನಂಬರ್ ಆಸ್ಪತ್ರೆಯ ನಂಬರ್, ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಸುಧೀಂದ್ರ ದೇಶಪಾಂಡೆ ಗುರೂಜಿ ಬೇಕು, ಬೇರು ಅಥವಾ ಅಪಾಯಿಂಟ್ಮೆಂಟ್ ಅಂತ ಕೇಳಬೇಡಿ, ದಯಮಾಡಿ ಅವ್ರಿಗೆ ತೊಂದರೆ ಕೊಡಕ್ ಹೋಗ್ಬೇಡಿ. ಇದು ಅಪಾಯಿಂಟ್ಮೆಂಟ್ ನಂಬರ್ ಅಲ್ಲ, ಇದು ಆಸ್ಪತ್ರೆಯ ನಂಬರ್. ನಿಮ್ಮ ಆರೋಗ್ಯ ಸಮಸ್ಯೆಗೆ ಏನಾದರೂ ತೊಂದರೆ ಇದ್ರೆ ಈ ಈ ನಂಬರ್ಗೆ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡು ಕಂಡುಕೋಬಹುದು. ಒಳ್ಳೆಯ ಆಸ್ಪತ್ರೆ ಇದೆ ಇದು. ವೀಕ್ಷಕರೇ, ಈಗ ಇವತ್ತಿನ ವಿಷಯಕ್ಕೆ ಬರೋಣ. ಹೊಕ್ಕಳಿಗೆ ಯಾವ ವಸ್ತುವನ್ನ ಹಚ್ಚಿಕೊಳ್ಳೋದಲ್ಲಿ ನಾಲ್ಕು ರೆಮಿಡಿ ಹೇಳ್ಕೊಡ್ತೀನಿ ನಿಮಗೆ. ಹೊಕ್ಕಳಿಗೆ ಹಚ್ಚಿಕೊಳ್ಳುವಂತಹ ನಾಲ್ಕು ವಸ್ತುಗಳನ್ನ ತೋರಿಸಿ ನಾಲ್ಕು ರೆಮಿಡಿಯನ್ನ ಹೇಳ್ತೀನಿ. ನೀವು ಆ ನಾಲ್ಕು ರೆಮಿಡಿಗಳನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ಒಂದನ್ನು ಮಾಡ್ಕೊಳ್ಳಿ. ಇದು ಪ್ರಾಬ್ಲಮ್ ಸ್ಪೆಸಿಫಿಕ್ ರೆಮಿಡಿಗಳು. ಯಾಕೆಂದ್ರೆ ಕೆಲವೊಬ್ಬರಿಗೆ ನೆಗೆಟಿವಿಟಿ ಕಾಡ್ತಾ ಇರುತ್ತೆ, ಅಂಥದ್ದಕ್ಕೆ ನಾನು ಈ ವಸ್ತು ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಕೆಲವೊಬ್ಬರಿಗೆ ಆರ್ಥಿಕ ಸಂಕಷ್ಟ ಇರುತ್ತೆ, ಅವರಿಗೆ ಇಂಥ ವಸ್ತು ಹಚ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗಾಗಿ ನಾಲ್ಕು ರೆಮಿಡಿ ಹೇಳ್ತೀನಿ, ನಾಲ್ಕನ್ನು ಮಾಡ್ಕೋಬೇಡಿ, ನಾಲ್ಕರಲ್ಲಿ ಒಂದು ಮಾಡ್ಕೊಳ್ಳಿ. ಈಗ ಮೊದಲನೆಯ ರೆಮಿಡಿ ನೋಡೋಣ ವೀಕ್ಷಕರೇ. ಅದು ಯಾವ್ದಪ್ಪ ಅಂತಂದ್ರೆ, ಕೆಲವೊಬ್ಬರಿಗೆ ಬಹಳ ನೆಗೆಟಿವಿಟಿ ಕಾಡ್ತಾ ಇರುತ್ತೆ. ಯಾವ್ದಾದ್ರೂ ಫಂಕ್ಷನ್ನಿಗೆ ಹೋದ್ರು, ಒಳ್ಳೆಯ ಡ್ರೆಸ್ ಮಾಡ್ಕೊಂಡ್ರು, ಮೇಕಪ್ ಮಾಡ್ಕೊಂಡ್ರು, ಕಟ್ ಕೆಟ್ಟ ಕಣದೃಷ್ಟಿ. ಮನೆಗೆ ಬಂದ ತಕ್ಷಣ ಕೈಕಾಲೆಲ್ಲ ಸೆಳೆಯೋದು, ಕೈಕಾಲೆಲ್ಲ ಹರಿಯೋದು, ಮೈಕೈ ನೋವು, ಮಲಗಬೇಕು ಅನ್ಸುತ್ತೆ, ಸುಸ್ತು. ಏನೇ ಮಾಡ್ಲಿ ಅವರಿಗೆ ನೆಗೆಟಿವ್ ಎನರ್ಜಿ ಪಟ್ ಅಂತ ಹಿಡಿತಾ ಇರುತ್ತೆ. ಅವ್ರಿಗೆ ಏನು ಮಾಡೋದಕ್ಕೂ ಇಂಟ್ರೆಸ್ಟ್ ಇರಲ್ಲ, ಮಲಗೇ ಇರ್ಬೇಕನ್ಸುತ್ತೆ, ಲೇಸಿನೆಸ್ಸು, ವೀಕ್ನೆಸ್ಸು. ಯಾಕೆ? ಕೆಟ್ಟ ಕಣ್ಣದೃಷ್ಟಿಗೆ ಅವರು ಬೇಗ ಈಡಾಗ್ತಾರೆ. ಅಂಥವರಿಗೆ ಹುಣ್ಣಿಮೆ ಅಮಾವಾಸ್ಯೆ ಬಂತು ಅಂದ್ರೆ ಸಾಕು, ತಲೆನೋವು, ಇದ್ದಕ್ಕಿದ್ದಂತೆ ಕೋಪ, ಆಂಗ್ಸೈಟಿ, ಡಿಪ್ರೆಷನ್ನು, ಅದಕ್ಕೆಲ್ಲ ಮೆಡಿಸಿನ್ ತಗೋತಾ ಇರಿ, ಬಿಡಬೇಡಿ. ಅದ್ರ ಜೊತೆಗೆ ನಾನು ಹೇಳುವಂತ ಈ ವಸ್ತುವನ್ನ ಯಾರಿಗೆ ನೆಗೆಟಿವ್ ಎನರ್ಜಿ ಬೇಗ ಅಟ್ರಾಕ್ಟ್ ಆಗುತ್ತೆ, ಆ ನೆಗೆಟಿವ್ ಎನರ್ಜಿಯಿಂದ ನೀವು ಬಹಳ ಕಷ್ಟ ಪಡ್ತಾ ಇದ್ದೀರಿ ಅನ್ನೋರು ಬುಧವಾರದ ದಿನ ಹೊಕ್ಕಳಿಗೆ ಇಷ್ಟೇ ಇಷ್ಟು ಚಿಟಿಕೆ ಒಣ ಇಂಗಿನ ಪುಡಿ, ಹಿಂಗು ಅಂತ ಹೇಳ್ತೀವಿ ಅದಕ್ಕೆ. ಉತ್ತರ ಕರ್ನಾಟಕದ ಕಡೆಗೆ ಇಂಗು ಅಂತ ಹೇಳ್ತಾರೆ, ಹಿಂಗ್ ಅಂತ ಹೇಳ್ತಾರೆ. ನೋಡಿ, ಅದನ್ನ ತೋರಿಸ್ತೀನಿ. ಇಂಗಿನ ಪುಡಿಯನ್ನ ಫೋಟೋ ತೋರಿಸ್ತಾ ಇದ್ದೀನಿ.
ಅಡಿಗೆಗೂ ಕೂಡ ಬಳಸ್ತೀವಿ, ತಪ್ಪದೆ ಬಳಸ್ತೀವಿ ಹಿಂಗನ್ನ. ಒಗ್ಗರಣೆಗೆಲ್ಲ ಹಾಕ್ತಾರೆ ಅಡಿಗೆಗೆ. ಹರಳು ಹರಳು ಹಿಂಗು ಸಿಗುತ್ತೆ, ಪುಡಿ ಹಿಂಗು ಸಿಗುತ್ತೆ. ನಮಗೆ ಈ ರೆಮಿಡಿಗೆ ಬೇಕಾಗಿರುವಂತದ್ದು ಪುಡಿ ಹಿಂಗು. ಆ ಪುಡಿ ಹಿಂಗನ್ನ ಸ್ವಲ್ಪ ತಗೊಂಡ್ಬಿಟ್ಟು ಬುಧವಾರ ನಿಮ್ಮ ಹೊಕ್ಕಳಿನ ಸುತ್ತಲೂ ಒಂದ್ ಸ್ವಲ್ಪ ಡ್ರೈ ಹಿಂಗ್ ಪೌಡರ್ ಅನ್ನ ಹೊಕ್ಕಳಿನ ಸುತ್ತ ಹಚ್ಕೊಂಡ್ಬಿಟ್ಟು ಆಮೇಲೆ ನಿಮ್ಮ ಕೆಲ್ಸಕ್ಕೆ ಹೊರಟು ಬಿಡಿ. ಮನೆಯಲ್ಲಿರುವವರು ಕೂಡ ಹಚ್ಕೋಬಹುದು, ಏನ್ ತೊಂದರೆ ಇಲ್ಲ. ಬುಧವಾರ ಸ್ನಾನ ಪೂಜಾದಿಗಳ ನಂತರ ಬುಧವಾರ ಬುಧವಾರ ಯಾರು ಹೊಕ್ಕಳಿಗೆ ಹಿಂಗಿನ ಪುಡಿಯನ್ನ ಸುತ್ತ ಹಚ್ಕೋತಾರೋ ಹೊಕ್ಕಳದ ಸುತ್ತ, ನೀರ್ ಅದರಲ್ಲಿ ಸೇರಿಸಬಾರ್ದು, ಡ್ರೈ, ಅದು ಕೆಳಗಡೆ ಬಿದ್ರೂ ಪರವಾಗಿಲ್ಲ, ಆ ಹಿಂಗು ಹೊಕ್ಕಳಿಗೆ ಟಚ್ ಆಗ್ಬೇಕು ಮೇಲ್ಭಾಗದಲ್ಲಿ ಸುತ್ತಲೂ, ಹೊಕ್ಕಳಿನ ಒಳಗೆ ಹಚ್ಕೋಬಾರ್ದು, ಸುತ್ತಲೂ ಹಚ್ಕೋಬೇಕು. ಹೀಗ್ ಮಾಡೋದ್ರಿಂದ ಯಾರು ನೆಗೆಟಿವ್ ಎನರ್ಜಿಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಾರೆ ಬೇಗ, ಅಂತವರಿಂದ ನೆಗೆಟಿವ್ ಎನರ್ಜಿ ಕಾಲು ಕಿತ್ತಿ ಓಡುತ್ತೆ. ನೀವು ಚಾಲೆಂಜ್ ಮಾಡಿ ಬೇಕಾದ್ರೆ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಹೋಗಿ, ಒಳ್ಳೆ ಡ್ರೆಸ್ ಹಾಕೊಂಡು ಹೋಗಿ ನೆಕ್ಸ್ಟ್ ಟೈಮ್ ಫಂಕ್ಷನ್ಗೆ, ಮದುವೆ, ಮುಂಜಿ, ನಾಮಕರಣ ಮತ್ತೊಂದಿರ್ಬೋದು, ಏನಾದ್ರೂ ಇರ್ಬೋದು. ಆಗ ನೆಗೆಟಿವ್ ಎನರ್ಜಿ ನಿಮಗೆ ಹಿಡಿಯಲ್ಲ, ಕೆಟ್ಟ ಕೆಟ್ಟ ಕಣದೃಷ್ಟಿ ನಿಮ್ಮ ಹತ್ರನೂ ಸುಳಿಯಲ್ಲ, ಮೈಕೈ ಸೆಳೆಯಲ್ಲ, ಮೈಕೈ ಸೇದಲ್ಲ, ಏನು ನೋವಿಲ್ಲ, ಆರಾಮಾಗಿರ್ತೀರ. ಹುಣ್ಣಿಮೆ ಅಮಾವಾಸ್ಯೆ ಏನು ತೊಂದರೆ ಇಲ್ಲ, ನೆಮ್ಮದಿಯಿಂದ ನಿದ್ದೆ ಬರ ನಿದ್ದೆ ಬರುತ್ತೆ. ಮಾಡಿ ನೋಡಿ ಇದನ್ನ. ಯಾರಿಗೆ ನೆಗೆಟಿವ್ ಎನರ್ಜಿಯಿಂದ ತೊಂದರೆ ಇದೆ, ಹೊಕ್ಕಳಿನ ಸುತ್ತ ನೀವು ಹಿಂಗನ್ನ ಬುಧವಾರ ಬುಧವಾರ ಹಚ್ತಾ ಬರಬೇಕು. ಎಷ್ಟು ದಿವಸ? ಒಂದು ಐದು ಬುಧವಾರ ಮಾಡ್ಕೊಳ್ಳಿ, ಅಲ್ಲಿಗೆ ಎಲ್ಲ ನೆಗೆಟಿವ್ ಎನರ್ಜಿ ಹೋಗುತ್ತೆ ಮೈ ಮನಸ್ಸಿನಲ್ಲಿರೋದು. ಇದು ಒಂದು. ಇನ್ನ ಎರಡನೆಯದ್ದು ನೋಡಿ, ಯಾರಿಗೆ ಅದೃಷ್ಟ ಪದೇ ಪದೇ ಕೈ ಕೊಡ್ತಾ ಇದೆ, ಏನೇ ಕೆಲಸ ಮಾಡೋದಕ್ಕೆ ಕೈ ಹಾಕ್ಲಿ ಫೇಲಿಯರ್, ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂಗೆ. ಬಹಳ ನಿಮ್ಮಲ್ಲಿ ವಿದ್ವತ್ತಿರುತ್ತೆ, ನೀವು ಓದ್ಕೊಂಡಿರ್ತೀರಾ, ಡಿಗ್ರಿ ಇರುತ್ತೆ, ವ್ಯಾಪಾರ ತುಂಬಾ ಬಂಡವಾಳ ಹಾಕಿರ್ತೀರಾ, ಏನೇ ಕೆಲಸ ಮಾಡಿದ್ರು ಅರ್ಧಕ್ಕೆ ಫೇಲ್, ಅರ್ಧ ಫೇಲ್ ಆಗುತ್ತೆ, ಮತ್ತೆ ಇನ್ನೊಂದು ಕೆಲ್ಸಕ್ಕೆ ಕೈ ಹಾಕ್ತೀರಾ ಅದೂ ಫೇಲ್ ಆಗುತ್ತೆ, ಇನ್ನೊಂದು ಕೆಲ್ಸಕ್ಕೆ ಕೈ ಹಾಕ್ತೀರಾ ಅದೂ ಫೇಲ್ ಆಗುತ್ತೆ. ಅಥವಾ ನಿಮಗೆ ತುಂಬಾ ಭರವಸೆ ಕೊಟ್ಟಿರ್ತಾರೆ, ಈ ಕೆಲಸ ನಾನು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ, ಮಾಡೇ ಕೊಡಲ್ಲ, ದುಡ್ಡು ಇಸ್ಕೊಂಡಿರ್ತಾರೆ, ಮಾಡ್ಕೊಡಲ್ಲ. ಅಥವಾ ಹಣ ಕೊಟ್ಟಿರ್ತೀರಾ, ಅವ್ರು ನಿಮಗೆ ವಾಪಸ್ ಕೊಡ್ತಿರೋದಿಲ್ಲ. ಅದೃಷ್ಟ ಅನ್ನೋದೇ ಕೈ ಕೊಟ್ಬಿಟ್ಟಿರುತ್ತೆ, ಗುರುಬಲನೇ ಒಂದು ಸೈಡ್ಗೆ ಹೋಗ್ಬಿಟ್ಟಿರುತ್ತೆ. ಇಂಥವ್ರು ಏನ್ ಮಾಡ್ಬೇಕು ಅಂದ್ರೆ, ಯಾರಿಗೆ ಅದೃಷ್ಟ ಪದೇ ಪದೇ ಕೈ ಕೊಡ್ತಾ ಇದೆ, ಕೆಲಸಗಳು ಪದೇ ಪದೇ ಹಾಳಾಗ್ತಾ ಇದೆ, ಅಂಥವರು ಒಂದು ಚಿಟಿಕೆ ಅರಿಶಿಣ ಪುಡಿಯನ್ನ ಗುರುವಾರದ ದಿನ ಸ್ನಾನ ಮಾಡಿ ಪೂಜೆ ಮಾಡಿದ ನಂತರ ನಿಮ್ಮ ಹೊಕ್ಕಳಿಗೆ ಸುತ್ತ, ಹೊಕ್ಕಳಿನ ಸುತ್ತ ಹಚ್ಕೊಳ್ಳೋದ್ರಿಂದ ನಿಮ್ಮ ಅದೃಷ್ಟ ಮತ್ತೆ ಮರಳಿ ಬರುತ್ತೆ, ಅದೃಷ್ಟ ಕೈ ಹಿಡಿಯಕ್ ಶುರುವಾಗುತ್ತೆ. ಯಾವೆಲ್ಲ ಕೆಲಸಗಳನ್ನ ನೀವು ಮಾಡ್ತೀರಾ ಆ ಎಲ್ಲಾ ಕೆಲಸಗಳಲ್ಲಿ ಯಶಸ್ಸು, ಪ್ರಗತಿ, ಆಹಾ ಅದ್ಭುತ. ನಮಗೆ ಈ ರೆಮಿಡಿ ಮೊದಲೇ ಗೊತ್ತಿದ್ದಿದ್ರೆ ಎಷ್ಟೊಂದು ದುಡ್ಡು ಕಳ್ಕೊಂಡ್ವಿ, ಎಷ್ಟೊಂದು ನಾವು ಪದೇ ಪದೇ ಕೆಲಸದಲ್ಲಿ ಫೇಲ್ ಆಗ್ತಾ ಇದ್ವಿ, ನಾವು ಉಜ್ವಲ ಆಗ್ಬೋದಿತ್ತು ಅಂತ ಅನ್ಸೋದು ಸಹಜ ನಿಮಗೆ. ಈಗೂ ಕಾಲ ಮಿಂಚಿಲ್ಲ, ಮಾಡ್ಕೊಂಡು ನೋಡಿ ಗುರುವಾರ ಗುರುವಾರ. ಇನ್ನ ಕೊನೆಯದಾಗಿ ವೀಕ್ಷಕರೇ ನೋಡಿ, ಇಲ್ಲಿ ತಾವು ನೋಡ್ತಾ ಇರ್ಬೋದು ಜೇನುತುಪ್ಪ. ವೀಕ್ಷಕರೇ, ಜೇನುತುಪ್ಪ ಸಾಮಾನ್ಯವಾಗಿ ನಮ್ಮ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ, ಇಟ್ಕೊಂಡಿರ್ತೀವಿ. ಈ ಜೇನುತುಪ್ಪವನ್ನ ಶುಕ್ರವಾರ ಹೊಕ್ಕಳಿಗೆ ಒಂದ್ ಸ್ವಲ್ಪ ಹೊಕ್ಕಳಿನ ಸುತ್ತ ಸ್ವಲ್ಪೇ ಸ್ವಲ್ಪ ಜೇನುತುಪ್ಪವನ್ನ ಹೊಕ್ಕಳಿನ ಸುತ್ತ, ಸ್ವಲ್ಪ ಗಂಟಲಿಗೆ ಮತ್ತು ಸ್ವಲ್ಪ ಇಲ್ಲಿ ಈ ಭಾಗದಲ್ಲಿ ಥರ್ಡ್ I ಅಂತ ಏನ್ ನಾವು ಹೇಳ್ತೀವಿ ಈ ಭಾಗದಲ್ಲಿ ಹಚ್ಚಿಕೊಳ್ಳೋದ್ರಿಂದ ನಮಗೆ ಜನ ವಶ, ಹಣ ವಶ, ಮೇಲಾಧಿಕಾರಿ ವಶ, ದೈವ ಬಲ, ನಿಮ್ಮ ಮಾತೇ ನಡೆಯುತ್ತೆ. ಇದು ಎಂದೂ ಫೇಲ್ ಆಗೋದಿಲ್ಲ. ಯಾವುದಾದ್ರೂ ಇಂಪಾರ್ಟೆಂಟ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಯಾವ ವಾರನಾದ್ರೂ ಇರ್ಲಿ, ಶುಕ್ರವಾರ ಅಂತ ಕಾಯೋದು ಬೇಡ. ನೀವೇನ್ ಮಾಡಿ, ಸ್ವಲ್ಪೇ ಸ್ವಲ್ಪ ಜೇನುತುಪ್ಪ ತಗೊಳ್ಳಿ, ಇಷ್ಟೇ ಇಷ್ಟು ಚಿಟ್, ಸ್ವಲ್ಪ ಒಂದೇ ಒಂದು ಹನಿ ಅಥವಾ ಅರ್ಧ ಹನಿ ಜೇನುತುಪ್ಪ ತಗೊಳ್ಳಿ. ಯಾವ ಬೆರಳಿನಿಂದ ನೋಡಿ, ಈ ಉಂಗುರದ ಬೆರಳಿನಿಂದ, ಕಿರು ಬೆರಳಿನ ಪಕ್ಕ ಇರ್ ಪಕ್ಕ ಇರುವ ಈ ಬೆರಳಿನಿಂದ ಸ್ವಲ್ಪ ಜೇನುತುಪ್ಪದ ಬಾಟ್ಲಲ್ಲಿ ಕೈ ಎದ್ಬಿಟ್ಟು ಹೊಕ್ಕಳಿನ ಸುತ್ತ ಒಂದು ರೌಂಡು ಅದನ್ನ ಹಚ್ಕೊಂಡು, ಗಂಟಲಿಗೆ ಹಚ್ಕೊಂಡು, ಮತ್ತೆ ಇಲ್ಲಿ ಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಭಾಗದಲ್ಲಿ ಒಂದ್ ಸ್ವಲ್ಪ ಹಚ್ಕೊಂಡ್ಬಿಡ್ಬೇಕು ಜೇನುತುಪ್ಪವನ್ನ. ಹಚ್ಕೊಂಡು ಅವತ್ತಿನ ಕೆಲ್ಸಕ್ಕೆ ಹೊರಡಿ. ನಿಮ್ಮ ಪರವಾಗಿ ಆಗುತ್ತೆ ಆ ಕೆಲಸ, ಸೋಲು ಅನ್ನೋದೇ ಇರೋದಿಲ್ಲ. ಮೇಲಾಧಿಕಾರಿ ವಶ, ಶತ್ರುವಿನ ಬಾಯಿ ಬಂದ್, ಕೈ ನಿಮ್ಮ ಮೇಲೆ ಯಾವ ಕೆಲಸ ಮಾಡೋಕ್ಕೂ ಅವನ ಕೈ ಹೇಳಲ್ಲ, ಕಾಲು ನಿಮ್ಮ ಮೇಲೆ ಕೆಟ್ಟ ಕೆಲಸ ಮಾಡೋದಕ್ಕೂ ಕಾಲು ಹೇಳಲ್ಲ ಅವನಿಗೆ. ಅನ್ಕೋಬೇಕು, ಅಫರ್ಮೇಶನ್ ಮಾಡ್ಕೋಬೇಕು, ಇಂಥ ಶತ್ರುವಿನಿಂದ ನನಗೆ ತೊಂದರೆ ಆಗ್ತಾ ಇದೆ, ಅವನು ಅವನ ಒಂದು ಬಾಯಿ ನನ್ನ ಮೇಲೆ ಮಾತಾಡದೇ ಇರೋ ತರ ಮಾಡಪ್ಪ ಭಗವಂತ. ಬಾಯಿ ಅವನಿಗೆ ನನ್ನ ವಿರುದ್ಧ ಮಾತಾಡೋದಕ್ಕಾಗಿರ್ಬಾರ್ದು, ಅವನ ಪಾಡಿಗೆ ಅವನು ಚೆನ್ನಾಗಿರ್ಲಿ, ನಾವು ಅವನಿಗೂ ಒಳ್ಳೇದ್ ಬಯಸ್ತೀವಿ, ನಮ್ಮ ಪಾಡಿಗೆ ನಾವು ಚೆನ್ನಾಗಿರ್ತೀವಿ. ಅದೇ ರೀತಿ ನನಗೆ ಆಕರ್ಷಣೆ, ಅಟ್ರಾಕ್ಷನ್ ಆಗ್ಬೇಕು, ಜನವಶ, ಹಣವಶ, ದೈವ ಬಲ ಎಲ್ಲ ಆಗ್ಬೇಕು.
ನೋಡಿ ಎಂತ ಅದ್ಭುತ ಶಕ್ತಿ ಇದೆ ಜೇನುತುಪ್ಪದಲ್ಲಿ. ಏನಾಗುತ್ತೆ ಅಂದ್ರೆ ಮಣಿಪುರ ಚಕ್ರ ಜಾಗೃತ ಆಗುತ್ತೆ ಈ ಈ ರೆಮಿಡಿಗಳಿಂದ. ಅದೃಷ್ಟ ಇಂಪ್ರೂವ್ ಆಗುತ್ತೆ, ವೆಲ್ತ್ ಹರಿದು ಬರುತ್ತೆ, ಆಮೇಲೆ ಜಯ ವಿಜಯ, ಸಕ್ಸಸ್, ಎಲ್ಲಾ ಕೆಲಸದಲ್ಲಿ ಸಕ್ಸಸ್, ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ, ಪಾಸಿಟಿವ್ ಎನರ್ಜಿ ಹತ್ರ ಬರುತ್ತೆ, ಔರಾ ಕ್ಲೀನ್ ಆಗುತ್ತೆ, ವಾಕ್ಸಿದ್ಧಿ ಹೆಚ್ಚುತ್ತೆ, ತೇಜಸ್ಸು. ಇನ್ನೇನು ಬೇಕು ಹೇಳಿ ನಮಗೆ? ಮೂರು ರೆಮಿಡಿ ಹೇಳ್ಕೊಟ್ಟಿದ್ದೀನಿ, ಮೂರನ್ನು ಒಟ್ಟಿಗೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಸಮಸ್ಯೆಗೆ ಯಾವುದು ಸೂಕ್ತವೋ ಅದನ್ನು ಮಾತ್ರ ಹೊಕ್ಕಳಿ ಹಚ್ಕೊಳ್ಳಿ. ನೆಗೆಟಿವ್ ಎನರ್ಜಿ ಕಾಡ್ತಾ ಇದೆಯಾ, ಹಿಂಗು ಪ್ರತಿ ಬುಧವಾರ ಹಚ್ಕೊಳ್ಳಿ. ನಿಮಗೆ ಮೇಲಾಧಿಕಾರಿ ಅಧಿಕಾರಿಗಳಿಂದ ಕೆಲಸ ಆಗ್ಬೇಕು, ಜನವಶ ಆಗ್ಬೇಕು, ಹಣ ಬಲ ಆಗ್ಬೇಕು, ಹಣದ ಬಲ ಬರಬೇಕು, ದೈವ ಬಲ ಬರಬೇಕು. ಹಾಗೆ ನೀವು ಯಾವ ಕೆಲಸಕ್ಕೆ ಕೈ ಹಾಕ್ತೀರಿ ಸಕ್ಸಸ್ ಆಗಬೇಕು, ಶತ್ರು ಬಾಯಿ ಬಂದಾಗಬೇಕು, ಜೇನುತುಪ್ಪ. ಅದೇ ರೀತಿ ನೀವು ಯಾವ ಕೆಲಸದಲ್ಲಿ ಕೈ ಹಾಕ್ತಾ ಇದ್ದೀರಿ ಎಲ್ಲ ಫೇಲ್ ಆಗ್ತಾ ಇದೆ, ಅದೃಷ್ಟವೇ ಕೈ ಕೊಡ್ತಾ ಇದೆ ಅಂದಾಗ ಅರಿಶಿಣ. ಮೂರು ರೆಮಿಡಿ ಹೇಳಿದ್ದೀನಿ, ಮೂರರಲ್ಲಿ ಮೂರು ಮಾಡಬೇಡಿ. ನಿಮ್ಮ ಸಮಸ್ಯೆಗೆ ಯಾವುದು ಸೂಕ್ತವೋ ಅದನ್ನು ಮಾತ್ರ ಮಾಡ್ಕೊಳ್ಳಿ ದಯಮಾಡಿ ಅಂತ ಹೇಳ್ತಾ, ಇದನ್ನ ನಿರಂತರವಾಗಿ ಆದ್ರೂ ಮಾಡ್ಕೋಬಹುದು, ಒಂದು ಐದೈದು ವಾರನಾದ್ರೂ ಮಾಡ್ಕೋಬಹುದು. ಯಾಕೆಂದ್ರೆ ಒಂದು ಐದು ವಾರ ಮಾಡೋಷ್ಟರಲ್ಲಿ ಆ ಸಮಸ್ಯೆನೇ ಬಗೆಹರಿದಿರುತ್ತೆ, ಮುಂದೆ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಲ್ಲ ವಸ್ತುಗಳು ನಿಮ್ಮ ಮನೆಯಲ್ಲೇ ಸಿಗುತ್ತೆ. ಹಿಂಗು ಅಡಿಗೆ ಮನೆಯಲ್ಲಿ ಸಿಗುತ್ತೆ, ಅರಿಶಿಣ ಪುಡಿ ಅಡಿಗೆ ಮನೆಯಲ್ಲಿ ಸಿಗುತ್ತೆ, ಜೇನುತುಪ್ಪವೂ ಅಡಿಗೆ ಮನೆಯಲ್ಲಿ ಸಿಗುತ್ತೆ. ಫ್ರೀ ಆಫ್ ಕಾಸ್ಟ್ ರೆಮಿಡಿ ಹೇಳಿದ್ದೀನಿ, ಮಾಡ್ಕೊಳ್ಳಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಕಷ್ಟ ಬಂದಿದೆ ಅಂತ ಹೇಳಿ ಎದೆಗುಂದಬೇಡಿ, ಒಂದು ರೂಪಾಯಿ ಖರ್ಚು ಮಾಡಬೇಡಿ. ಯಾಕೆಂದ್ರೆ ಮನೆಯಲ್ಲಿ ಸಿಗುವಂತ ವಸ್ತುಗಳನ್ನ ಇಟ್ಕೊಂಡೇ ನಾವು ಜೀವನದಲ್ಲಿ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೇಕು ಅಂತ ಫ್ರೀ ಆಫ್ ಕಾಸ್ಟ್ ರೆಮಿಡಿ ಪ್ರತಿದಿನ ಹೇಳ್ಕೊಡ್ತಿರ್ತೀನಿ ನಿಮಗೆ ಜೀತ್ ಮೀಡಿಯಾ ಕಾರ್ಯಕ್ರಮದಲ್ಲಿ, ಈ ದಾರಿದೀಪ ವಾಹಿನಿಯಲ್ಲಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಪ್ರತಿದಿನ ಬರ್ತೀನಿ ಏಳು ಮೂವತ್ತಕ್ಕೆ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಚಾನಲ್ ಅಂತ ನಾವು ಆರಂಭ ಮಾಡಿದ್ದೀವಿ ನಮ್ಮ ತಂಡದವರು. ಎಲ್ಲಿದೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಇದೆ, ಅದನ್ನ ನೋಡಿ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಅಥವಾ ಅಜಿನಮೋಟೋ ಆಗ್ಲಿ ಏನು ಬಳಸೋದಿಲ್ಲ, ಸಾಂಪ್ರದಾಯಿಕವಾಗಿ ಅಡಿಗೆ ಮಾಡ್ತಾರೆ. ನೀವು ಆ ಒಂದು ರೆಸಿಪಿಯನ್ನ ಟ್ರೈ ಮಾಡಿ, ಊಟ ಮಾಡಿ, ಇಷ್ಟ ಆದ್ರೆ ಎಲ್ರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡಿಸಿ. ಮತ್ತೆ ನಾಳೆ ಏಳು ಮೂವತ್ತಕ್ಕೆ ಬರ್ತೀನಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಎಂಥದ್ದೇ ದೊಡ್ಡ ಕಷ್ಟ ಬಂದ್ರೂ ಫ್ರೀ ಆಫ್ ಕಾಸ್ಟ್ ಉಚಿತ ರೆಮಿಡಿಯಲ್ಲಿ ಹೊಡೆದಾಕ್ಬೋದು, ಅದನ್ನು ಹೇಳ್ಕೊಡ್ತೀನಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.